Hi friends, welcome our YouTube channel. ದಪ್ಪ ಶಾವಿಗೆಯಿಂದ ಪಾಯಸ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ದ್ರಾಕ್ಷಿ ತೊಗೊಂಡಿದ್ದೀನಿ, ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ, ಹಾಗೆ ಒಂದು ತುಪ್ಪ, ಮುಕ್ಕಾಲು ಕಪ್ ಶುಗರ್ ತೊಗೊಂಡಿದ್ದೀನಿ. ಹಾಲಿಟ್ಟಿದ್ದೀನಿ ಒಲೆ ಮೇಲೆ ಕಾಯೋದಕ್ಕೆ. ಐದು ಏಲಕ್ಕಿ ತೊಗೊಂಡಿದ್ದೀನಿ ಕಾಯೋದಕ್ಕೆ. ಕುಕ್ಕರ್ it cooker ಇಟ್ಕೊಂಡಿದ್ದೀನಿ. ತುಪ್ಪ ಹಾಕ್ತಿದ್ದೀನಿ ಎರಡು ಸ್ಪೂನು. ತುಪ್ಪ ಕಾದ ನಂತರ ಸೇವಿಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು. ಕುಕ್ಕರಲ್ಲಿ ಹೇಗೆ ಮಾಡ್ತಿದ್ದೀನಪ್ಪ ಅಂದ್ರೆ ಸ್ವಲ್ಪ ದಪ್ಪ ಇರೋದ್ರಿಂದ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಎರಡು ಬೌಲು ವಾಟರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಬರೋ ಹಾಗೆ ಇಡ್ತೀನಿ ನಾನು. ಹಾಗೆ ಬಾದಾಮಿನ ಸ್ವಲ್ಪ ಜಜ್ಕೊತಾ ಇದ್ದೀನಿ, ಇದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ವಿಸಿಲ್ ಆಗಿದೆ. ಕುಕ್ಕರ್ ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾದ ನಂತರ ಲಿಡ್ನ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಬೇಗ ಕುಕ್ಕರಲ್ಲಿ ಹಾಕಿ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಇಟ್ಟಿದ್ದೀನಿ. ಶುಗರ್ ಹಾಕ್ತಾಯಿದ್ದೀನಿ ಈಗ. ಎಲ್ಲ ಕಲಿಸ್ಕೊತೀನಿ ಈಗ. ನೋಡಿ, ಕುಕ್ಕರಲ್ಲಿ ಮಾಡುವುದರಿಂದ ಸ್ವಲ್ಪ ಟೈಮನ್ನು ಸೇವ್ ಆಗುತ್ತೆ. ಗ್ಯಾಸ್ ಹಚ್ತಿದ್ದೀನಿ, ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಈಗ ಗ್ಯಾಸನ್ನು. ಈಗ ನೋಡಿ, ಶುಗರೆಲ್ಲ ಕರಗಿದೆ. ಈಗ ಒಂದು ಬೌಲು ಮಿಲ್ಕ್ ಹಾಕ್ಕೊಂತೀನಿ ಅದರಲ್ಲಿ. ಸ್ಲಿಮ್ಮಲ್ಲೇ ಇರಬೇಕು ಗ್ಯಾಸ್ ಇದು. ಸೇವಿಗೆ ಆಗಿದೆ ಫ್ರೆಂಡ್ಸ್. ಈಗ ಏಲಕ್ಕಿ ಹಾಕ್ಕೊತಿದ್ದೀನಿ. ಕಡಾಯಲ್ಲಿ ತುಪ್ಪ ಹಾಕಿದ್ದೀನಿ, ಅದರಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಈಗ. ಸೇವಿಗೆ ರೆಡಿಯಾಗಿದೆ ಫ್ರೆಂಡ್ಸ್. ಅದಕ್ಕೆ ಇದು ತುಪ್ಪದ ಒಗ್ಗರಣೆ ಹಾಕ್ಕೊಳ್ತೀನಿ ಈಗ. ಸ್ವಲ್ಪ ಬ್ರೌನ್ ಕಲರ್ ಬಂದು ಬರೋವರೆಗೆ ಹುರಿಯೋಣ.
ನೋಡಿ, ಬ್ರೌನ್ ಕಲರ್ ಆಗಿದೆ. ಈಗ ಬಾದಾಮಿ ಪೌಡ್ರ್ ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಿದೆ ತುಪ್ಪದಲ್ಲಿ. ಇವಾಗ ಸೇವಿಗೆಗೆ ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಬಂದಿದೆ. ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಸರ್ವ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ದೊಡ್ಡವರು ಚಿಕ್ಕವರು ಎಲ್ಲರೂ ತಿನ್ಬೋದು. ಈ ಥರ ಕುಕ್ಕರಲ್ಲಿ ಹಾಕಿ ಮಾಡಿದರೆ ಸ್ವಲ್ಪ ಸ್ಮೂತಾಗಿರುತ್ತೆ ಅಲ್ವಾ. ನೋಡಿ, ಒಂದು ಬೌಲಲ್ಲಿ ಹಾಕ್ತಿದ್ದೇನೆ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೀವು ಹೀಗೆ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂದಿದೆ ಅಂತ ತಿಳಿಸಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ. ಹಾಗೆ thank you friends, ಹೀಗೆ ಸಪೋರ್ಟ್ ಮಾಡಿ. Thank you for the watching video.